ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಸ್ಥಾನಗಳನ್ನು ಪಡೆದಿದ್ದರೂ ಸರ್ಕಾರ ರಚನೆ ಮಾಡಲು ಬಿಜೆಪಿಗೆ ಟಿಡಿಪಿ ಹಾಗೂ ಆರ್ಜೆಡಿ ಅನಿವಾರ್ಯವಾಗಿದೆ. ಹಿನ್ನೆಲೆಯಲ್ಲಿ ಎರಡು ಪಕ್ಷಗಳು ಕಮಲ ಪಕ್ಷದ ನಾಯಕರನ್ನ ಹಿಡಿತದಲ್ಲಿ ಇಟ್ಟುಕೊಳ್ಳಲು ಆರಂಭಿಸಿದ್ದಾರೆ. ಚಂದ್ರಬಾಬು ನಾಯ್ಡು ತಾವು ಎನ್ಡಿಎ ಜೊತೆಯಲ್ಲೇ ಇದ್ದೇವೆ ಎಂದು ಹೇಳಿದ್ದಾರೆ. ಇತ್ತ ನಿತೀಶ್ ಕುಮಾರ್ ಯಾವುದೇ ರೀತಿಯ ಸ್ಪಷ್ಟ ನಿರ್ಧಾರ ಖಚಿತಪಡಿಸಿಲ್ಲ. ಮಾತ್ರವಲ್ಲ, ಈ ಕುರಿತಂತೆ ಒಂದು ಅಕ್ಷರ ಸಹ ಮಾತನಾಡಿಲ್ಲ. ಈ ನಡುವೆ ಎನ್ಡಿಎ ಸರ್ಕಾರ ರಚಿಸಲು ತಾವು ಅನಿವಾರ್ಯ ಇದೆ ಎಂದು ತಿಳಿಸಿದ ಕ್ಷಣದಿಂದ ಎರಡು ಪಕ್ಷಗಳು ತೆರೆಯಲ್ಲಿ ಆಟವಾಡಲು ಆರಂಭಿಸಿದ್ದು, ಹಲವು ಡಿಮ್ಯಾಂಡ್ಗಳನ್ನು ಇರಿಸಲು ಆರಂಭಿಸಿದ್ದಾರೆ. ನಿತೀಶ್ ಪರೋಕ್ಷ ಡಿಮ್ಯಾಂಡ್. ಬಿಜೆಪಿಗೆ ಸರ್ಕಾರ ರಚಿಸಲು ಬೆಂಬಲ ನೀಡುವ ತಾವು ಅನಿವಾರ್ಯವಾದ ನಂತರ ನಿತೀಶ್ ಕುಮಾರ್ ಪರೋಕ್ಷವಾಗಿ ಡಿಮ್ಯಾಂಡ್ ಇರಿಸಿದ್ದಾರೆ. ಜೆಡಿಯು ಪಕ್ಷದ ಅಲ್ಲಿನ ಶಾಸಕರೊಬ್ಬರು ಪ್ರಧಾನಿ ಹುದ್ದೆಗೇರಲು ನಿತೀಶ್ ಕುಮಾರ್ ಅವರಿಗಿಂತಲೂ ಉತ್ತಮ ನಾಯಕ ಇನ್ನು ಯಾರಿದ್ದಾರೆ ಎಂದು ಹೇಳುವ ಮೂಲಕ ಅಚ್ಚರಿ ಮೂಡಿಸಿದ್ದಾರೆ. ಇದರೊಂದಿಗೆ ನಿತೀಶ್ ಕುಮಾರ್ ಪ್ರಧಾನಿಯಾಗುವ ಕನಸು ತಮ್ಮ ಪಕ್ಷದ ಶಾಸಕರ ಮೂಲಕ ಹರಿಬಿಟ್ಟಿದ್ದಾರೆ. ಚಂದ್ರಬಾಬು ನಾಯ್ಡು ಬೇಡಿಕೆ ಏನು? ಇನ್ನು ಇಂದು ಮುಂಜಾನೆ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಚಂದ್ರಬಾಬು ನಾಯ್ಡು, ತಾವು ಎನ್ಡಿಎ ಜೊತೆಯಲ್ಲಿಯೇ ಇದ್ದು ಎಂದಿದ್ದರೂ ಸಹ ಹಲವು ಷರತ್ತುಗಳನ್ನು ವಿಧಿಸಿದ್ದಾರೆ ಎಂದು ವರದಿಯಾಗಿದೆ. ಮೂಲಕ ಮೂಲಗಳ ಪ್ರಕಾರ ಲೋಕಸಭಾ ಸ್ಪೀಕರ್ ಸ್ಥಾನ, ಐದರಿಂದ ಆರು ಸಚಿವ ಸ್ಥಾನ ಹಾಗೂ ಆಂಧ್ರಪ್ರದೇಶಕ್ಕೆ ವಿಶೇಷ ಸ್ಥಾನ ನೀಡುವಂತೆ ನಾಯ್ಡು ಬೇಡಿಕೆ ಇರಿಸಿದ್ದಾರೆ ಎನ್ನಲಾಗಿದೆ. ಪ್ರಮುಖವಾಗಿ ವಿತ್ತ, IT, BT, ಗ್ರಾಮೀಣಾಭಿವೃದ್ಧಿ ಸೇರಿದಂತೆ ಐದರಿಂದ ಆರು ಖಾತೆಗಳನ್ನು ಸಹ ನೀಡಬೇಕು ಎಂದು ಡಿಮ್ಯಾಂಡ್ ಇರಿಸಿದ್ದಾರೆ ಎಂದು ತಿಳಿದುಬಂದಿದೆ. ದಶಕದ ಹಿಂದೆ ಎನ್ಡಿಎ ಅಧಿಕಾರಕ್ಕೆ ಬಂದ ಸಂದರ್ಭದಲ್ಲಿ ಇದೇ ಆಂಧ್ರಪ್ರದೇಶದ ಟಿಡಿಪಿಯಿಂದ ಬಾಲಯ್ಯ ಸ್ಪೀಕರ್ ಆಗಿದ್ದರು. ಇಂದು ಸಹ ಅದೇ ರೀತಿ ಬೇಡಿಕೆ ಇರಿಸಿ ಹುದ್ದೆ ಪಡೆಯಲಾಗಿತ್ತು.